ಬನ್ನಿ ಸರ್, ಆಟೋನು ನಾವೇ ಕೊಡ್ತೀವಿ, ಡ್ಯೂಟಿನೂ ನಾವೇ ಕೊಡ್ತೀವಿ, ಸಂಬಳನೂ ನಾವೇ ಕೊಡ್ತೀವಿ, ಮನೇನೂ ಇರೋದಕ್ಕೆ ರೂಮು ನಾವೇ ಕೊಡ್ತೀವಿ, ಊಟನೂ ನಾವೇ ಕೊಡ್ತೀವಿ, ಎಲ್ಲ ಥರ ಫೆಸಿಲಿಟೀಸ್ ಕೊಟ್ಟು ಕೈ ತುಂಬ ಸಂಬಳನೂ ಕೊಡ್ತೀವಿ. ಸೊ ಈ ಥರ ಒಂದು ಪ್ಲಾಟ್ಫಾರ್ಮ್ ನಿಮಗೆ ಬೇರೆ ಯಾವುದೇ ಕಂಪ್ನಿಲಿ ಸಿಗಲ್ಲ. ಸಿಕ್ಕಿದ್ರೂ ಕೂಡ ನಿಮಗೆ ಈ ಲೆವೆಲ್ಗೆ ಸ್ಯಾಲ್ರಿಗಳನ್ನ ಅವ್ರಿಗೆ ಕೊಡಲ್ಲ. ಇವಾಗ ನಿಮ್ಗೆ ಗೊತ್ತು, ಮುಂಚೆ ಇವಾಗ ರ್ಯಾಪಿಡೋ ಅಂದರೆ ಬೈಕ್ ಟ್ಯಾಕ್ಸಿ ಕೇಳಿರ್ತೀರಾ, ಇಲ್ಲ ಆಟೋ ಟ್ಯಾಕ್ಸಿ ಕೇಳಿರ್ತೀರಾ. ಬಟ್ ರ್ಯಾಪಿಡೋದಲ್ಲಿ ಇದೊಂದು ಹೊಸ ಪ್ರಾಜೆಕ್ಟು ಬಂದು ಆಲ್ರೆಡಿ 1 ಇಯರ್ ಆಗಿದೆ ಸರ್ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ. ನಾವು 10 ಆಟೋ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಮ್ಮ ಹತ್ರ 400 ಅಟೋಸ್ ಇದೆ. ಆಟೋ ಡ್ರೈವರ್ಗಳು ಅವ್ರ ಹತ್ರ ಆಟೋ ತೊಗೊಳಕ್ಕೆ ದುಡ್ಡಿರಲ್ಲ, ಅಥವಾ ಅವ್ರಿಗೆ ಆಟೋ ಡ್ರೈವಿಂಗ್ ಬಂದು ಕೆಲಸ ಒಳ್ಳೆ ಕೆಲಸ ಇರಲ್ಲ ಮಾಡೋದಕ್ಕೆ. ಸೊ ಅಂಥವ್ರಿಗೆ ನಾವು ಬಂದ್ಬಿಟ್ಟು ಕೆಲಸ ಕೊಡ್ತಾ ಇದ್ದೀವಿ. ಇಲ್ಲಿ ಬಂದು ಆರಾಮಾಗಿ ಕೆಲಸಗಳನ್ನ ಮಾಡ್ಬೋದು. part time ಇರ್ಬೋದು, Full time ಇರ್ಬೋದು, ಡೇ ಶಿಫ್ಟಲ್ಲಿ ಇರ್ಬೋದು, ನೈಟ್ ಶಿಫ್ಟಲ್ಲಿ ಇರ್ಬೋದು, ಯಾವ ಟೈಮಲ್ಲಿ ಬೇಕಂದ್ರೂ ಅವ್ರು ಬಂದು ಇಲ್ಲಿ ಕೆಲಸಗಳನ್ನ ಮಾಡ್ಬೋದು.
ನಾನು ದೊಮ್ಲೂರಿಂದ ಬರ್ತಾ ಇರೋದು. ನಾನು ಸ್ವಂತ ಆಟೋ ಹಾಕೊಂಡಿದ್ದೆ. ಮಕ್ಳಿಗೆ ಅಡ್ಮಿಷನ್ ಇಲ್ಲ ಅಂತ ನಾನು ಮಾರ್ಬಿಟ್ಟೆ. ಇಲ್ಲಿ ಬಂದೆ ನಾನು ಬಂದು 10 ತಿಂಗಳಾಯಿತು. ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಿದ್ದ ತಕ್ಷಣ ನನಗೆ 24,500 ರೂಪಾಯಿ ಫುಲ್ ಪೇಮೆಂಟ್ ಕೊಟ್ಟರು. ಇವಾಗ 2 ತಿಂಗಳಿಂದ 26,000 ರೂಪಾಯಿ ಕೊಡ್ತಾ ಇದ್ದಾರೆ. ಬಂದು ಮಾಡ್ಬೋದು. ಇದರಿಂದ ನನ್ನ ಕಷ್ಟ ಎಲ್ಲ ತೀರಿದೆ. ಇದರಿಂದ ನಾನು ನನ್ನ ಜೀವನ ನಡೆಸ್ತಾ ಇದ್ದೀನಿ.
ನಮ್ಮದು ಒಂದು ದಿನಕ್ಕೆ ಟೋಟಲ್ 6 ಶಿಫ್ಟ್ ಇರುತ್ತೆ. ಮಾರ್ನಿಂಗ್ 3 ಶಿಫ್ಟ್ ಇರುತ್ತೆ, ನೈಟ್ 3 ಶಿಫ್ಟ್ ಇರುತ್ತೆ. ಮಾರ್ನಿಂಗಲ್ಲಿ ಒಂದು part time provide ಮಾಡ್ತೀವಿ, 2 Full time provide ಮಾಡ್ತೀವಿ. ಈವ್ನಿಂಗಲ್ಲಿ ಒಂದು part time, 2 Full time provide ಮಾಡ್ತಾಯಿದ್ವಿ. ಯಾರು ಬೇಕಾದರೂ ಯಾವ ಟೈಮಿಂಗ್ಸಲ್ಲಿ ಬೇಕಂದ್ರೂ ಬಂದು ಕೆಲಸಗಳನ್ನ ಮಾಡ್ಬೋದು. ರ್ಯಾಪಿಡೋಯಿಂದ ನಾವು ಆಟೋ ಡ್ರೈವರ್ಸ್ನ ಹೈರ್ ಮಾಡ್ತಾ ಇದ್ದೀವಿ. ಇವತ್ತು ಬೇರೆ ಬೇರೆ ಊರುಗಳಿಂದ ಬೆಂಗಳೂರಿಗೆ ಬಂದು ನಾನು ದುಡಿಬೇಕು, ನಾನು ಸ್ವಂತ ಏನೋ ಒಂದು ಸಂಪಾದನೆ ಮಾಡಬೇಕು, ತುಂಬ ಜನ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಡೈಲಿ ಬೇಸಲ್ಲಿ. ಬಟ್ ಅವ್ರಿಗೆ ಒಳ್ಳೆ ರೀತಿ ಕೆಲಸಗಳು ಸಿಗ್ತಾ ಇಲ್ಲ. ಕೆಲಸಗಳು ಸಿಕ್ಕಿದ್ರು ಒಳ್ಳೆ ಸಂಬಳಗಳು ಸಿಗ್ತಾ ಇಲ್ಲ. ಅವರು ಇಲ್ಲಿ ಬರೋ ಸಂಬಳದಲ್ಲಿ ಅವ್ರು ಇಲ್ಲಿನ ಖರ್ಚುಗಳನ್ನೇ ಮೇಂಟೈನ್ ಮಾಡಿಕೊಂಡು ಅವರು ಊರುಗಳಿಗೆ ಕಳ್ಸೋದಿರ್ಬೋದು, ಅವ್ರ ಮನೆಗಳಿಗೆ ಕಳ್ಸೋದಿರ್ಬೋದು. ಸೊ ಇದೆಲ್ಲ ಏನಾಗ್ತದೆ, ತುಂಬ ಕಷ್ಟಗಳಾಗ್ತದೆ. ಸೊ ನಾವು ರ್ಯಾಪಿಡೋಯಿಂದ ಏನು ಮಾಡಿದ್ದೀವಿ ಅಂದರೆ, ಇವಾಗ ತುಂಬ ಜನಗಳಿಗೆ ಕೆಲಸಗಳು ಸಿಗ್ತಾ ಇಲ್ಲ ಸರ್. ಡ್ರೈವಿಂಗ್ ಬಂದು 18,000 15,000 ಸ್ಯಾಲ್ರಿಗಳಿಗೆ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ನಾವು ಬಂದ್ಬಿಟ್ಟು ಜಸ್ಟ್ ಪಾರ್ಟ್ ಟೈಮಲ್ಲಿ ಇಲ್ಲಿ ಕೆಲಸ ಮಾಡಿದ್ರೆ 15,000ರಿಂದ 20,000 ದುಡ್ಕೊಬೋದು ತಿಂಗಳಿಗೆ. ಆ್ಯಂಡ್ ಫುಲ್ ಟೈಮಲ್ಲಿ ಮಾಡ್ತೀರಾ ಅಂದರೆ ತಿಂಗಳಿಗೆ ಒಂದು 28,000ರಿಂದ 28,000 ರೂಪಾಯಿವರೆಗೂ ತಿಂಗಳಿಗೆ ನಾವು ಸ್ಯಾಲ್ರಿಗಳನ್ನ ಕೊಡ್ತಾ ಇದ್ದೀವಿ. ಆರಾಮಾಗಿ ಅವ್ರನ್ನ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ತುಂಬ ಕ್ಯಾಪ್ಟನ್ಸ್ಗಳು ಬಂದ್ಬಿಟ್ಟು ನಮ್ಮ ಹತ್ರ ಆಲ್ರೆಡಿ ನಾನು ಅವಾಗಲೇ ಹೇಳ್ದಂಗೆ ಡೇ ಶಿಫ್ಟು ಮತ್ತು ನೈಟ್ ಶಿಫ್ಟ್ ಎರಡು ಶಿಫ್ಟಲ್ಲಿ ನಾವು ಕೆಲಸಗಳನ್ನ ಮಾಡೋದ್ರಿಂದ ಸೊ ಏನಾಗುತ್ತೆ ಅಂದರೆ ಒಳ್ಳೆ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಒಂದು ನಮ್ಮ ಹತ್ರ ಇವಾಗ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ ಒಂದು ವರ್ಷದಲ್ಲಿ ಏನಿಲ್ಲ ಅಂತ ಹೇಳಿದ್ರು ಮಿನಿಮಮ್ ಇವಾಗ ಅಟ್ ಪ್ರೆಸೆಂಟ್ ಇವತ್ತು ನಮ್ಮ ಹತ್ರ ಬಂದ್ಬಿಟ್ಟು ಒಂದು 600ರಿಂದ 700 ಜನ ಡ್ರೈವರ್ಸ್ಗಳು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಡೇ ಶಿಫ್ಟ್ ಇರ್ಬೋದು, ನೈಟ್ ಶಿಫ್ಟ್ ಇರ್ಬೋದು, ಎಲ್ಲ ಶಿಫ್ಟಲ್ಲೂ. ಸೊ ಪ್ರತಿ ತಿಂಗಳು ಅವ್ರಿಗೇನಾಗುತ್ತೆ, ಸ್ಯಾಲ್ರಿ ಹೋಗುತ್ತೆ. ಅವ್ರು ಬರ್ತಾರೆ, ಅವ್ರು ಕೆಲಸ ಮಾಡ್ತಾರೆ, ಅವ್ರ ಕೆಲಸ ಏನಿರುತ್ತೆ ಅವ್ರು ಅದನ್ನು ಫಿನಿಶ್ ಮಾಡ್ತಾರೆ. ಸೊ ಅವರು ಮಂತ್ಲಿ ವೈಸಲ್ಲಿ ಸ್ಯಾಲ್ರಿಗಳನ್ನ ತೊಗೊತಾ ಇದ್ದಾರೆ. ಸೊ ಆ ಥರ ನಾನೇನು ಹೇಳ್ತೀನಿ ಅಂದರೆ, ಯಾರೆಲ್ಲ ಇವತ್ತು ನಿಮಗೆ ಡ್ರೈವಿಂಗ್ ಬಂದು DL ಇದ್ದು ಒಳ್ಳೆ ಕೆಲಸ ಸಿಗ್ತಿಲ್ಲ, ಒಳ್ಳೆ ಡ್ರೈವಿಂಗ್ ಸಿಗ್ತಾ ಇಲ್ಲ, ಸೊ ಟೈಮಿಂಗ್ ಅಡ್ಜಸ್ಟ್ ಆಗ್ತಾಯಿಲ್ಲ ನನಗೆ ಡ್ರೈವಿಂಗಲ್ಲಿ, ಸೊ ಅಂಥವ್ರು ನಮ್ಮನ್ನು ಬಂದು ಮೀಟ್ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಅವ್ರಿಗೊಂದು ಒಳ್ಳೆ ಕೆಲಸನ ನಾವು ಪ್ರೊವೈಡ್ ಮಾಡ್ತೀವಿ. ಕಂಪ್ನಿ ಕಡೆಯಿಂದ ಬಂದ್ಬಿಟ್ಟು ಬರೀ ಡ್ರೈವರ್ಸ್ಗೆ ಸ್ಯಾಲ್ರಿ ಮಾತ್ರ ಕೊಡ್ತಾ ಇಲ್ಲ. ಮೇಯ್ನಾಗಿ ಬಂದ್ಬಿಟ್ಟು ಡ್ರೈವರ್ಸ್ಗೆ 12 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೀವಿ. 12 ಲಕ್ಷದಲ್ಲಿ 2 ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ, 10 ಲಕ್ಷ ರೂಪಾಯಿ ಬಂದ್ಬಿಟ್ಟು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರುತ್ತೆ. ಸೊ ಅವ್ರಿಗೆ ಏನೇ ಪ್ರಾಬ್ಲಮ್ ಆದ್ರೂ ನಾವು ಕಂಪ್ನಿ ಬಂದ್ಬಿಟ್ಟು ಟೇಕ್ ಓವರ್ ತೊಗೊಳುತ್ತೆ ಒಂದು. ಮತ್ತು ನಾವು ಮೇಯ್ನಾಗಿ ಫೋಕಸ್ ಮಾಡ್ತಾ ಇರೋದು ಇವತ್ತು ಏನಂತ ಹೇಳಿದ್ರೆ ಎಲೆಕ್ಟ್ರಿಕಲ್ ಅಟೋಸು ಸರ್. ನಮ್ಮ ಹತ್ರ ನೋಡ್ಬೋದು ನೀವು, ಪ್ರತಿ ನಮ್ಮದು ಟೋಟಲ್ ಇಲ್ಲೇ ಬಂದ್ಬಿಟ್ಟು ಒಂದು 180 ಅಟೋಸ್ ಇದೆ. ಸೊ 180ರಿಂದ 200, 250 ಅಟೋಸ್ ಇದೆ ಟೋಟಲ್. ನಮ್ಮ ಹತ್ರ ಟೋಟಲ್ ಒಂದು 400, 450 ಅಟೋಸ್ ಇದೆ. ಸೊ ಅಷ್ಟು ಅಟೋಸು ಬಂದ್ಬಿಟ್ಟು ನಮ್ಮ ಹತ್ರ ಇರೋದೆಲ್ಲ ಎಲೆಕ್ಟ್ರಿಕಲ್ಲೇ. ಯಾಕೆ ಪ್ಯೂರ್ಲಿ ನಾವು ಎಲೆಕ್ಟ್ರಿಕಲ್ ತಂದಿದ್ದೀವಿ ಅಂದರೆ, ಸೊ ಇವಾಗ ನಿಮಗೆ ಗೊತ್ತಿರ್ಬೋದು ಬೆಂಗಳೂರಲ್ಲಿ ಪೊಲ್ಯೂಷನ್ ಎಷ್ಟು ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಎಲೆಕ್ಟ್ರಿಕಲ್ ನಾವು ತಂದಿರೋದು ಬೆಂಗಳೂರಲ್ಲಿ ಒಂದು ಪೊಲ್ಯೂಷನ್ನ ಕಡಿಮೆ ಮಾಡಬೇಕು ಅಂತ. ಇನ್ನೊಂದು ಬಂದ್ಬಿಟ್ಟು ಮೇಯ್ನಾಗಿ ಲೈಕ್ ಇಷ್ಟು ಒಂದು ದೊಡ್ಡ ಲೆವೆಲ್ಗೆ ಪ್ಯಾಸೆಂಜರ್ EV travel ಯಾರೂ ಮಾಡಿಲ್ಲ ಇವತ್ತರೆಗೂ. ಸೊ ಫಸ್ಟ್ ಆಫ್ ನಾವೇ ಫಸ್ಟ್ ಇರ್ಬೋದು. ಇವಾಗ ಡ್ರೈವರ್ಸ್ಗಳು ನಮ್ಮ ಹತ್ರ ಬಂದು ಕೆಲ್ಸಕ್ಕೆ ಸೇರ್ತಾರೆ, ನಾವು ಬಂದ್ಬಿಟ್ಟು EV ವೆಹಿಕಲ್ಗಳನ್ನ ಕೊಡ್ತಾ ಇದ್ದೀವಿ. ಸೊ ಚಾರ್ಜ್ ಖಾಲಿ ಆದರೆ ಏನು ಮಾಡಬೇಕು, ಚಾರ್ಜ್ ಹೆಂಗೆ ಮಾಡ್ಕೋಬೇಕು, ಸೊ ಈ ಥರ ಟೆನ್ಷನ್ ಎಲ್ಲ ಯಾರೂ ಮಾಡಬೇಕಾಗಿಲ್ಲ. ಸೊ ಏನಂತ ಹೇಳಿದ್ರೆ ಲೈಕ್ ನಮ್ಮ ಬಂದ್ಬಿಟ್ಟು ಬೆಂಗಳೂರಲ್ಲಿ 120 ಬ್ಯಾಟ್ರಿ ಸ್ಟೇಷನ್ಸ್ಗಳಿದ್ದಾವೆ, ಚಾರ್ಜಿಂಗ್ ಸ್ಟೇಷನ್ಸು. ಅಲ್ಲಿ ಹೋಗ್ಬಿಟ್ಟು ಜಸ್ಟ್ 10 ನಿಮಿಷಕ್ಕೆ ನಿಮಗೆ ಅಲ್ಲಿ ಚಾರ್ಜ್ ಆಗಿರೋ ಬ್ಯಾಟ್ರಿ ನಿಮ್ಗೆ ಇರುತ್ತೆ. ನೀವು ಹೋಗ್ಬಿಟ್ಟು ನಿಮ್ಮ ಹತ್ರ ಇರೋ ಎಂಟಿ ಬ್ಯಾಟ್ರಿನ ಸೊ ಅಲ್ಲಿ ಹಾಕ್ತೀರಾ, ಅಲ್ಲಿಂದ ಚಾರ್ಜ್ ಆಗಿರೋ ಬ್ಯಾಟ್ರಿನ ನಿಮ್ಮ ಗಾಡಿಗೆ ಎಕ್ಸ್ಚೇಂಜ್ ಮಾಡಿಕೊಂಡು ಜಸ್ಟ್ 10ರಿಂದ 15 ನಿಮಿಷದಲ್ಲಿ ನಿಮ್ಮ ರೈಡ್ನ ಸ್ಟಾರ್ಟ್ ಮಾಡ್ಕೊಳ್ಬೋದು. ಅದು ನಮ್ಮದು ಮೇನ್ ಪ್ಲಸ್ ಪಾಯಿಂಟ್. ಇವಾಗ ನೀವು ಬೇರೆ ಕಂಪ್ನಿಗಳು ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ನೋಡಿದ್ರೆ ನಿಮಗೆ ಗೊತ್ತಿರ್ಬೋದು, 3 ಅವರ್ 4 ಅವರ್ ತುಂಬ ಚಾರ್ಜ್ ಹಾಕಬೇಕು ಒಂದೊಂದು ವೆಹಿಕಲ್ನ. ಸೊ ಅಷ್ಟು ಹಾಕಿದ್ರು ನಿಮಗೆ ಒಂದು 60ರಿಂದ 70 ಕಿಲೋಮೀಟ್ರ್, 80 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ. ನಮ್ಮದು ಬಂದ್ಬಿಟ್ಟು ಪ್ರತಿ 3 ಕಿಲೋಮೀಟ್ರಿಗೆ ಒಂದು ಕಡೆ ಬ್ಯಾಟ್ರಿ ಸ್ಟೇಷನ್ಸ್ ಇರೋದ್ರಿಂದ ನೀವು ಯಾವಾಗ ಬೇಕಂದ್ರೂ ಬಂದು ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಯಾವುದೇ ಬ್ಯಾಟ್ರಿ ಸ್ಟೇಷನ್ಗೆ ಹೋದ್ರೂ ಯಾರು ಕೂಡ 1 ರೂಪಾಯಿ ಕೂಡ ನಿಮಗೆ ಕೇಳಲ್ಲ. ಜಸ್ಟ್ ಫ್ರೀ ಆಫ್ ಕಾಸ್ಟಲ್ಲಿ ನೀವು ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿಕೊಂಡು ನೀವು ರೈಡ್ನ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಎಲೆಕ್ಟ್ರಿಕಲ್ ಆಟೋ ನಾವು ಬಂದ್ಬಿಟ್ಟು ಕಂಪ್ಲೀಟಾಗಿ ಟ್ರೈನಿಂಗ್ಗಳನ್ನ ಕೊಡ್ತೀವಿ. ಅದು ಬಂದ್ಬಿಟ್ಟು ಯಾರಿಗೆ ಡ್ರೈವಿಂಗ್ ಬರಲ್ಲ, ಯಾರಿಗೆ ಎಲೆಕ್ಟ್ರಿಕಲ್ ಆಟೋಗಳನ್ನ ಓಡಿಸಿ ರೂಢಿ ಇಲ್ಲ, ಸೊ ಅಂಥವ್ರಿಗೆ ನಾವು ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯಾರೆಲ್ಲ ಬಂದ್ಬಿಟ್ಟು out of stations like Bengaluru ಬಿಟ್ಟು ಆಚೆ ಕಡೆಯಿಂದ ಯಾರೆಲ್ಲ ಬರ್ತಾರೆ ಅಂಥವ್ರಿಗೆ ಕಂಪ್ನಿ ಕಡೆಯಿಂದ ರೂಮ್ಗಳ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅದನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ. ಸೊ ಯಾರು ಬೇಕಂದ್ರೂ ಆಲ್ ಓವರ್ karnataka ಯಾರು ಬೇಕಂದ್ರೂ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮನ್ನು ಮೀಟ್ ಮಾಡ್ಬೋದು. ನಿಮಗೆ ಜಸ್ಟ್ ಡ್ರೈವಿಂಗಲ್ಲಿ ಇಂಟ್ರೆಸ್ಟ್ ಇರಬೇಕಷ್ಟೇ.
ನನ್ನ ಹೆಸರು ಅನ್ಬ ಅಂತ, ನಾನು ದೊಮ್ಲೂರಿಂದ ಬರ್ತಾ ಇರೋದು. ನಾನು ಸ್ವಂತ ಆಟೋ ಹಾಕೊಂಡಿದ್ದೆ, ಮಕ್ಳಿಗೆ ಅಡ್ಮಿಷನ್ ಇಲ್ಲ ಅಂತ ನಾನು ಮಾರ್ಬಿಟ್ಟೆ.
ಆವಾಗ ಕೆಲಸ ಇಲ್ಲದೆ ಒಂದು ತಿಂಗಳು ಇದ್ದೆ. ಆಮೇಲೆ ಆಡ್ ನೋಡಿದೆ, ಇದು ರ್ಯಾಪಿಡೋ ಅವ್ರದ್ದು ಪೋಸ್ಟೆಡು. ಇಲ್ಲಿ ಬಂದೆ ನಾನು. ನಾನು ಬಂದು 10 ತಿಂಗಳಾಯಿತು. ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಿದ್ದ ತಕ್ಷಣ ನನಗೆ 24,500 ರೂಪಾಯಿ ಫುಲ್ ಪೇಮೆಂಟ್ ಕೊಟ್ಟರು. ಇವಾಗ 2 ತಿಂಗಳಿಂದ 26,000 ರೂಪಾಯಿ ಕೊಡ್ತಾ ಇದ್ದಾರೆ. ಬಂದು ಮಾಡ್ಬೋದು. ಇದರಿಂದ ನನ್ನ ಕಷ್ಟ ಎಲ್ಲ ತೀರಿದೆ. ಇದರಿಂದ ನಾನು ನನ್ನ ಜೀವನ ನಡೆಸ್ತಾ ಇದ್ದೀನಿ. ಖುಷಿ ಖುಷಿಯಲ್ಲೇ ಮಾಡ್ತಾ ಇರೋದು 10 ತಿಂಗಳು. ನಾನು ಬಸ್ ಸ್ಟಾಪಲ್ಲಿ ಪೋಸ್ಟೆಡ್ ನೋಡಿದೆ. ನಾನು ಬಂದು ನೋಡಿದೆ. ನಾನು 25,000 ರೂಪಾಯಿ ಸ್ಯಾಲ್ರಿ ಹಾಕಿದ್ರು. ಬಂದು ನೋಡಿದ್ದಕ್ಕೆ ಬಂದು ನಾನು ಸೇರಿಕೊಂಡೆ. ನಾನು ಹೋದ ವರ್ಷ ಸೆಪ್ಟೆಂಬರಲ್ಲಿ ಸೇರ್ಕೊಂಡಿದ್ದು. ನಾನು ಕೆಲಸ ಇಲ್ಲದೆ ಇದ್ದೆ. ನಾನು ಇಲ್ಲಿ ಬಂದು ಇವಾಗ ನಾನು ಫುಲ್ ಫುಲ್ ಪೇಮೆಂಟ್ ಇಸ್ಕೊತಾ ಇದ್ದೆ.
ಇದು ತುಂಬ ಜನ ಬಂದ್ಬಿಟ್ಟು ಮನೇಲಿ ಜಗಳ ಮಾಡಿಕೊಂಡು ನಾವು ದುಡಿಬೇಕು, ನಮ್ಮ ಕಾಲ ಮೇಲೆ ನಿಂತ್ಕೊಬೇಕು ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಯಾರಿಗೂ ಗೊತ್ತಿಲ್ಲ ಅಂದರು, ಬೆಂಗಳೂರವ್ರಿಗೆ ಗೊತ್ತಿಲ್ಲ ಅಂದ್ರೂ ಬೆಂಗಳೂರಿಗೆ ಬರ್ತೀರಾ. ಸೊ ಅಂಥವ್ರು ಬಂದ್ಬಿಟ್ಟು ಬೆಂಗಳೂರಲ್ಲಿ ನಿಮಗೆ ಯಾರು ಇಲ್ಲಿ ಕೆಲಸ ಕೊಡ್ಸೋರು ಗತಿ ಇರಲ್ಲ, ನಿಮ್ಗೆ ಯಾರಿಗೆ ಬಂದರು ನಿಮಗೆ ಒನ್ ಟೈಮ್ ಊಟ ಕೊಡ್ಸೋರು ಯಾರು ಗೊತ್ತಿರಲ್ಲ, ನಿಮ್ಮನ್ನು ಯಾರು ನಂಬಲ್ಲ, ನಿಮ್ಗೆ ಉಳ್ಕೊಳ್ಳೋಕೆ ಒಂದು ಜಾಗ ಸಿಗಲ್ಲ. ಸೊ ಅಂಥವ್ರು ಯಾರೆಲ್ಲ ಇರ್ತೀರಾ ಅವ್ರು ನಮ್ಮ ಹತ್ರ ಬನ್ನಿ, ನಾವು ನಿಮ್ಮನ್ನು ನಂಬ್ತೀವಿ, ನಾವು ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಾವು ನಿಮ್ಗೆ ಒಂದು ಆಟೋ ಕೊಡ್ತೀವಿ, ಕೈ ತುಂಬ ಸಂಪಾದನೆ ಮಾಡಿ ತಿಂಗ್ಳಿಗೊಂದ್ಸಲಿ ಮನೆಗೆ ನಿಮ್ಮದು ಅಂತ ನೀವು ದುಡ್ದಿರೋದು ಅಂತ ಒಂದಿಷ್ಟು ಅಮೌಂಟ್ನ ಕಳಿಸಿ ಒಂದು 6 ತಿಂಗಳಿಗೋ ವರ್ಷಕ್ಕೋ ಒಂದ್ಸಲಿ ಊರಿಗೆ ಹೋದರೆ ಅದೇ ಊರಲ್ಲಿ ನಿಮಗೆ ಒಂದು ಗ್ರ್ಯಾಂಡ್ welcome ಸಿಗುತ್ತೆ. ನಿಮ್ಮ ಮನೆಯವರು ನಿಮ್ಮನ್ನು ತುಂಬ ಚೆನ್ನಾಗಿ ಮೆಚ್ಕೊತಾರೆ, ಇಲ್ಲಪ್ಪ ನನ್ನ ಮಗ ಏನೋ ಸಂಪಾದನೆ ಮಾಡ್ತಾ ಇದ್ದಾನೆ. ಸೊ ನಾವು ನಿಮಗೆ ಸ್ಯಾಲ್ರಿ ಕೊಟ್ಟು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ನಿಮಗೆ ಊಟ ಕೊಟ್ಟು ನಿಮ್ಮ ಕೈ ತುಂಬ ಸಂಬಳನೂ ನಾವು ಕೊಡ್ತೀವಿ. ಕೆಲಸ ಮಾಡ್ತಾ ಇರೋರು ನಿಮಗೆ ಕೆಲಸದ ಟೈಮಿಂಗ್ಸಲ್ಲಿ ಫ್ರೀ ಇರುತ್ತಾ, ಬನ್ನಿ ಇಲ್ಲಿ ನಮ್ಮ ಹತ್ರ ಬಂದು ಮಧ್ಯಾಹ್ನ ಮೇಲೆ ಕೆಲಸ ಮಾಡಿ, ಇಲ್ಲ ಸಂಜೆ ಮೇಲೆ ಬಂದು Night shift ಮಾಡಿ. ಸೊ ಯಾರು ಬೇಕಾದರೂ ಬಂದು ಇಲ್ಲಿ ನಮ್ಮ ಹತ್ರ ಕೆಲಸಗಳನ್ನ ಮಾಡ್ಬೋದು. ನಿಮಗೂ ಕೂಡ ನೀವು ಮಾಡ್ತಾ ಇರೋ ಸಂಪಾದನೆ ಜೊತೆಗೆ ಒಂದು ಎಕ್ಸ್ಟ್ರಾ ಸಂಪಾದನೆ ಇಲ್ಲಿಂದ ಸಿಗುತ್ತೆ. ಸೊ ಒಂದು ಎಕ್ಸ್ಟ್ರಾ ಸಂಪಾದನೆ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ನಾವು ಎಲೆಕ್ಟ್ರಿಕಲ್ ವೆಹಿಕಲ್ ಕೊಡ್ತಾ ಇರೋದ್ರಿಂದ ಸೊ ನೀವು ಗಾಡಿನ ತೊಗೊಂಡೋದ್ಮೇಲೆ ಗಾಡಿ ಏನಾದರೂ ಪ್ರಾಬ್ಲಮ್ ಆಯಿತು, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಇಲ್ಲ ಬ್ಯಾಟ್ರಿ ಸ್ಟ್ರಕ್ ಆಗಿದೆ, ಏನೋ ಒಂದು ಪಂಚರ್ ಆಯಿತು, ಇಲ್ಲ ಟೈಯರ್ ಏನೋ ಒಂದಾಯಿತು, ಸೊ ಈ ಥರ ಏನೇ ಟೆನ್ಷನ್ಸ್ ಇದ್ದರೂ ಅದು ನೀವು ತಲೆಗೆ ತೊಗೊಳ್ಬೇಕಾಗೋ ಅವಶ್ಯಕತೆಗಳು ಇರೋದಿಲ್ಲ. ಸೊ ಏನೇ ಆದರೂ ಪರವಾಗಿಲ್ಲ, ನೀವು ನಿಮ್ಮ ಟೀಮ್ ಲೀಡರ್ಗೆ ಒಂದೇ ಒಂದು ಇನ್ಫಾರ್ಮ್ ಮಾಡಿದ್ರೆ ಸಾಕು, ಟೀಮ್ ಲೀಡರ್ ಬಂದುಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡಿ ಸ್ಪಾಟಿಗೆ ಬಂದು ನಿಮ್ಮ ಗಾಡಿನ ಅವರೇ ರೆಡಿ ಮಾಡಿ ಕೊಡ್ತಾರೆ. ಸೊ ಏನೇ ಆದ್ರೂ ಕಂಪ್ನಿ ನಿಮ್ಮ ಗಾಡಿ ಬಗ್ಗೆ ಆಗಿರ್ಬೋದು, ನಿಮ್ಮ ಬಗ್ಗೆ ಆಗಿರ್ಬೋದು ಟೇಕ್ ಕೇರ್ ತೊಗೋತೀವಿ. ನೀವು ಡ್ರೈವ್ ಮಾಡ್ತಾ ಇರ್ತೀರಾ, ಡ್ರೈವ್ ಮಾಡಬೇಕಾದ್ರೆ ನಿಮ್ಗೆ ಯಾವುದೇ ಅನಾಹುತ ಆಗ್ದಲೇ ಇರಲಿ, ಬಟ್ ಆದರೂ ಕೂಡ ಗಾಡಿ ಆಗಿರ್ಬೋದು ನಿಮ್ಮ ಬಾಡಿ ಆಗಿರ್ಬೋದು ಎರಡೂ ಕಂಪ್ನಿ ಟೇಕ್ ಓವರ್ ತೊಗೊಳುತ್ತೆ. ನಿಮಗೂ 10 ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕೊಡ್ತೀವಿ, 2 ಲಕ್ಷ ರೂಪಾಯಿ ಹೆಲ್ತ್ ಇನ್ಶೂರೆನ್ಸ್ ಕೊಡೋದ್ರಿಂದ ಸೊ ನೀವು ಯಾವುದೇ ರೀತಿ ಟೆನ್ಷನ್ನ ತೊಗೊಳ್ಬೇಕಾಗಿಲ್ಲ. ಬಟ್ ತೊಗೊಂಡ್ರೂ ಕೂಡ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಕಂಪ್ನಿ ಅದನ್ನು ಟೇಕ್ ಓವರ್ ತೊಗೊಳುತ್ತೆ. ಯಾರೆಲ್ಲ ಇವತ್ತು ಬೆಂಗಳೂರಲ್ಲಿ ಇಟ್ಕೊಂಡು ನಾನೊಂದು ಸ್ವಂತ ಆಟೋ ತೊಗೋಬೇಕು ಅಂತ ಅಲ್ಪ ಸ್ವಲ್ಪ ದುಡ್ಡಿಟ್ಕೊಂಡು ಕೂಡಿಟ್ಕೊಂಡು ತುಂಬ ಆಟೋ ತೊಗೋಬೇಕಂದ್ರೆ ಇವತ್ತು ಒಂದು ಆಟೋ ತೊಗೋಬೇಕಂದ್ರೆ 3-3.5 ಲಕ್ಷ, 3.75 ಲಕ್ಷ ರೂಪಾಯಿವರೆಗೂ ಆಗುತ್ತೆ ಹೊಸ ಆಟೋ ಪರ್ಚೇಸ್ ಮಾಡಬೇಕು ಅಂದರೆ. ಸೆಕೆಂಡ್ಸಲ್ಲಿ ಆಟೋ ತೊಗೊಂಡ್ರು ಕೂಡ ಅದನ್ನು ನೀವು CNG gas ಹಾಕಿಸ್ಕೊಂಡು ನೀವು ದಿನಕ್ಕೆ ಒಂದು 500,000 ದುಡ್ಕೊಂಡು ಅದಕ್ಕೆ ನೀವು EMIಗಳನ್ನ ಕಟ್ಕೊಂಡು ದುಡಿಯೋಕೆ ಯಾರ ಕೈಲಿ ಆಗಲ್ಲ. ಸೊ ಅಂಥವ್ರಿಗೆ ನಾವು ಇನ್ನೊಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀವಿ. ಜಸ್ಟ್ 7,600 ರೂಪಾಯಿ ನಮ್ಮ ಹತ್ರ ಕಟ್ ಬಂದು ಇಲ್ಲಿ ಪೇ ಮಾಡಿದ್ರೆ ಸಾಕು, ಒಂದು ಆಟೋ ಕಂಪ್ಲೀಟಾಗಿ ನಿಮ್ಮ ಮನೆಗೆ ಕೊಟ್ಬಿಡ್ತೀವಿ. ನೀವು ನಿಮ್ಮ ಮನೆ ಹತ್ರನೇ ನಿಲ್ಸ್ಕೊಂಡು ನಿಮ್ಮ ಸ್ವಂತ ಆಟೋ ಥರ ಅದನ್ನು ಟೇಕ್ ಓವರ್ ತೊಗೊಂಡು ನೀವು ಎಷ್ಟು ಬೇಕಾದರೂ ದಿನಕ್ಕೆ ದುಡ್ಕೊಳ್ಬೋದು. ನಿಮಗೂ ಕೂಡ ಅನ್ಲಿಮಿಟೆಡ್ ಬ್ಯಾಟ್ರಿ ಸ್ವೈಪಿಂಗ್ನ ಕೊಡ್ತೀವಿ, ಯಾವುದೇ ರೀತಿ ಬ್ಯಾಟ್ರಿಗಳಿಗೆ ಚಾರ್ಜ್ ಮಾಡೋದಿಲ್ಲ. ಸೊ ನೀವು ಕೂಡ ಅನ್ಲಿಮಿಟೆಡ್ ಆಗಿ ದುಡ್ಕೊಂಡು ಮಿನಿಮಮ್ ಡೈಲಿ ಬೇಸಲ್ಲಿ ಕಂಪ್ನಿಗೆ ರೆಂಟ್ ಪೇ ಮಾಡ್ಕೊಂಡು ಹೋಗ್ತೀರಾ. ಸೊ ನಿಮಗೆ ನಿಮ್ಮ ಸ್ವಂತ ಆಟದ ಥರನೂ ಇರುತ್ತೆ, ನೀವು ಸಂಪಾದನೆ ಮಾಡ್ದಂಗೂ ಆಗುತ್ತೆ. ನೀವು ಸಂಪಾದನೆ ಮಾಡಿದ್ರೆ ಎಲ್ಲ ಒಂದು 10ರಿಂದ 15% ಕಂಪ್ನಿಗೆ ರೆಂಟ್ ಥರ ಪೇ ಮಾಡ್ಕೊಂಡು ಹೋಗ್ತೀರಾ. ಸೊ ಯಾರು ಯೋಚನೆ ಮಾಡಬೇಕಾಗಿಲ್ಲ ಸರ್, ಬನ್ನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲಿದೆ, ಅಡ್ರೆಸ್ಸು ಡಿಸ್ಕ್ರಿಪ್ಷನ್ಸಲ್ಲಿದೆ. ಸೊ ಬೇಗ ತೊಗೊಳ್ಳಿ, ಬೇಗ ಯೋಚನೆ ಮಾಡಿ, ಬೇಗ ಡಿಸೈಡ್ ಮಾಡಿ, ಬೇಗ ಬನ್ನಿ, ಬೇಗ ಕೆಲ್ಸಕ್ಕೆ ಸೇರ್ಕೊಳ್ಳಿ. ನಿಮ್ಮ ಥರನೇ ತುಂಬ ಜನ ಇದೇ ವೀಡಿಯೋಗಳನ್ನ ನೋಡಿಕೊಂಡು ಕೆಲ್ಸಕ್ಕೆ ಬರ್ತಾ ಇದ್ದಾರೆ. ತುಂಬ ಜನಕ್ಕೆ ಇವಾಗ ಆಲ್ರೆಡಿ ಕೆಲಸ ಕೊಟ್ಟಿದ್ದೀವಿ, ಅದರಲ್ಲಿ ನಿಮಗೂ ಒಂದು ಕೆಲಸ ಸಿಗುತ್ತೆ. ಬೇಗ ಬಂದವ್ರಿಗೆ ಮಾತ್ರ.
ಇದು wrightnews.